ವಿಜಯ್ನ ಕಥೆ. ವಿಜಯ್ನ ಅತ್ತಿಗೆ ಕಾವೇರಿಯ ಮುಖವು ಹಸಿ ಹಾಲಿಗೆ ಕೇಸರಿ ಬೆರೆಸಿದಂತೆ ಕಾಣುತ್ತಿತ್ತು. ಹೊಸದಾಗಿ ತೆಗೆದ ಬೆಣ್ಣೆಗೆ ಸ್ವಲ್ಪ ಗುಲಾಬಿ ಬಣ್ಣ ಸೇರಿಸಿ ಆಕೆಯ ಮುಖವನ್ನು ಕೆತ್ತಲಾಗಿದೆ ಎಂದೆನಿಸುತ್ತಿತ್ತು. ಆಕೆಯ ಧ್ವನಿಯು ಸಿರಪ್ನಿಂದ ತೇವಗೊಂಡಂತೆ ಇಂಪಾಗಿ ಕೇಳುತ್ತಿತ್ತು. ಆಕೆ ಕೋಲಾರದ ಪ್ರಮುಖ ಭೂಮಾಲೀಕರ ಮಗಳು. ಅಣ್ಣ ಪ್ರಕಾಶ್ ಸೈನ್ಯಕ್ಕೆ ಸೇರುವ ಮೊದಲೇ ಅವರ ಮದುವೆಯಾಗಿತ್ತು. ಪ್ರಕಾಶ್ ತಮ್ಮ ಕೆಲಸಕ್ಕೆ ಹೋದ ನಂತರ ಅಮ್ಮ ಮತ್ತು ಇನ್ನಿಬ್ಬರು ಮಾತ್ರ ಕುಟುಂಬದಲ್ಲಿ ಉಳಿದರು. ಕೆಲವೊಮ್ಮೆ ಮದುವೆಯಾದ ಅಕ್ಕ ಕೂಡ ಬರುತ್ತಿದ್ದರು. ಕಾವೇರಿಯ ಆಗಮನದಿಂದ ಈಗ ಮೂರು ಜನರಿದ್ದರು. ವಿಜಯ್ ಹುಟ್ಟುವ ಮೊದಲೇ ಅವನ ತಂದೆ ಕಾರು ಅಪಘಾತದಲ್ಲಿ ಸಾವನ್ನಪ್ಪಿದ್ದರು. ಅವರ ಕುಟುಂಬವು ಆ ಪ್ರದೇಶದ ದೊಡ್ಡ ಭೂಮಾಲೀಕರಲ್ಲಿ ಒಂದಾಗಿತ್ತು. ಬೆಳಗಾವಿಯ ದೇಶಪಾಂಡೆ ಸಾಹೇಬರ ಹೆಸರು ಎಲ್ಲೆಡೆ ಪ್ರಸಿದ್ಧವಾಗಿತ್ತು. ಮೊದಲ ಕೆಲವು ದಿನಗಳವರೆಗೆ ವಿಜಯ್ ಅತ್ತಿಗೆಗೆ ಹೆದರುತ್ತಿದ್ದನು. ಆಗ ಅವನು ಚಿಕ್ಕ ಹುಡುಗ. ಅವನು ಈಗಲೂ ಹೆದರುತ್ತಾನೆ. ಆದರೆ ಈಗ ಅವಳು ಕೋಪಗೊಂಡು ಅವನೊಂದಿಗೆ ಮಾತನಾಡುವುದನ್ನು ನಿಲ್ಲಿಸಬಹುದೆಂದು ಅವನು ಹೆದರುತ್ತಾನೆ. ಒಮ್ಮೆ ಬೇಸಿಗೆ ಕಾಲ. ತೋಟ ಮಾವಿನ ಹಣ್ಣುಗಳಿಂದ ತುಂಬಿತ್ತು. ಕಾವೇರಿ, ವಿಜಯ್ ತೋಟಕ್ಕೆ ಹೋಗಿ ಬರೋಣ. ಹೋಗಿ ಮಾವಿನ ಹಣ್ಣುಗಳನ್ನು ಆರಿಸಿಕೊಂಡು ಬಾ. ನಾನು ಹೋಗಿ ಬಟ್ಟೆ ಬದಲಾಯಿಸಿಕೊಂಡು ಬರುವೆ ಎಂದಳು. ವಿಜಯ್, ಅತ್ತಿಗೆ ಸ್ವಲ್ಪ ಇರು. ನಾನು ಎಲ್ಲರನ್ನೂ ತೋಟದಿಂದ ಓಡಿಸುತ್ತೇನೆ, ಆಮೇಲೆ ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ ಎಂದನು. ಸ್ವಲ್ಪ ಸಮಯದ ನಂತರ ವಿಜಯ್ ಬಂದು ಬಾ ಅತ್ತಿಗೆ ಎಂದನು. ಅತ್ತಿಗೆ, ನೀನು ಎಲ್ಲಿಗೆ ಹೋಗಿದ್ದೀಯಾ ಎಂದಳು. ನಾನು ಎಲ್ಲರನ್ನೂ ತೋಟದಿಂದ ಓಡಿಸಿದೆ ಎಂದನು. ನೀನು ಅವರನ್ನು ಏಕೆ ಓಡಿಸಿದೆ? ಕಾವೇರಿ ಕೇಳಿದಳು. ಅತ್ತಿಗೆ, ಯಾರಾದರೂ ಕೆಟ್ಟ ಕಣ್ಣು ಹಾಕಿದರೆ ನಿನಗೆ ಗೊತ್ತಿಲ್ಲ. ಕಾವೇರಿ ನಗಲು ಪ್ರಾರಂಭಿಸಿದಳು. ಅಮ್ಮ ಬಂದು ಕೇಳಿದಳು, ಏನಾಯಿತು ಸೊಸೆ? ಅಮ್ಮ, ವಿಜಯ್ ತೋಟಕ್ಕೆ ಹೋಗಿ ಎಲ್ಲರನ್ನೂ ಓಡಿಸಿದನು. ಯಾರಾದರೂ ಕೆಟ್ಟ ಕಣ್ಣು ಹಾಕಿದರೆ ನಿನಗೆ ಗೊತ್ತಿಲ್ಲ ಅಂತ ಹೇಳುತ್ತಿದ್ದಾನೆ. ಇದನ್ನು ಕೇಳಿ ಅಮ್ಮ ನಗಲು ಶುರು ಮಾಡಿ, ಅವನಿಗೆ ನಿನ್ನ ಮೇಲೆ ಹುಚ್ಚು ಹಿಡಿದಿದೆ ಸೊಸೆ. ಅವನು ಹಾಗೆ ಮಾಡಿದರೆ ಅವನು ಯಾರಿಗೂ ನಿನ್ನನ್ನು ನೋಡಲು ಬಿಡುವುದಿಲ್ಲ ಎಂದಳು. ಅವರು ಸ್ವಲ್ಪ ಸಮಯದ ಹಿಂದೆಯಷ್ಟೇ ತೋಟ ತಲುಪಿದ್ದರು. ಬಿರುಗಾಳಿ ಬಂದಾಗ ವಿಜಯ್ ಈಗಾಗಲೇ ಬುಟ್ಟಿಯನ್ನು ಮಾವಿನ ಹಣ್ಣುಗಳಿಂದ ತುಂಬಿಸಿದ್ದ. ವಿಜಯ್, ಅತ್ತಿಗೆ ಮರಗಳ ಕೆಳಗಿನಿಂದ ಇಲ್ಲಿಗೆ ಬಾ ಎಂದನು. ಅತ್ತಿಗೆ, ಬಿರುಗಾಳಿ ಕಳೆದು ಹೋಗಿದೆ ವಿಜಯ್, ಅದು ಬಹುಶಃ ಧೂಳಿನ ಬಿರುಗಾಳಿ ಇರಬಹುದು ಎಂದಳು. ವಿಜಯ್ನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದ್ದವು. ಅತ್ತಿಗೆ, ನಿನ್ನ ಕಣ್ಣಲ್ಲಿ ಧೂಳು ಬಿದ್ದಿದೆಯೇ ಎಂದು ಕೇಳಿದಳು. ನಿನ್ನ ಕಣ್ಣಲ್ಲಿ ಏನೂ ಇಲ್ಲ ಅತ್ತಿಗೆ. ಹಾಗಾದರೆ ನೀನು ಏಕೆ ಅಳುತ್ತಿದ್ದೀಯಾ? ನಿನ್ನ ಮೇಲೆ ತುಂಬಾ ಧೂಳು ಬಿದ್ದಿದೆ. ಅತ್ತಿಗೆ ನಗಲು ಪ್ರಾರಂಭಿಸಿದಳು. ನಾನು ಈಗ ಸ್ನಾನಕ್ಕೆ ಹೋಗುತ್ತೇನೆ. ಅಮ್ಮ ಕೇಳಿದಳು, ನಿನಗೆ ನೋವಾಯಿತೇ ಸೊಸೆ? ಅತ್ತಿಗೆ, ಅಮ್ಮ, ವಿಜಯ್ ಅಳುತ್ತಿದ್ದಾನೆ. ನಿನ್ನ ಮೇಲೆ ಧೂಳು ಬಿದ್ದಿದೆ ಎಂದು ಅವನು ಹೇಳುತ್ತಿದ್ದಾನೆ ಎಂದಳು. ಇದನ್ನು ಕೇಳಿ ಅಮ್ಮ ಕೂಡ ನಗಲು ಶುರು ಮಾಡಿದಳು.
ಅದು ಮೇ ತಿಂಗಳು. ಬಿಸಿಲಿನ ತಾಪ ಉತ್ತುಂಗದಲ್ಲಿತ್ತು. ವಿಜಯ್ ನನ್ನ ಫಲಿತಾಂಶ ಮೇ ಇಪ್ಪತ್ತರಂದು ಬರುತ್ತದೆ ಅತ್ತಿಗೆ ಎಂದು ಹೇಳಲು ಪ್ರಾರಂಭಿಸಿದನು. ಅತ್ತಿಗೆ, ವಿಜಯ್, ನೀನು ಮೊದಲ ದರ್ಜೆಯಲ್ಲಿ ಉತ್ತೀರ್ಣನಾದರೆ ನಾನು ನಿನಗೆ ಬಹುಮಾನ ನೀಡುತ್ತೇನೆ ಎಂದಳು. ಅತ್ತಿಗೆ, ನೀನು ಈಗಲೇ ಏನು ಕೊಡುತ್ತೀಯಾ? ನಾನು ನಿನಗೆ ಈಗಲೇ ಹೇಳುವುದಿಲ್ಲ, ಆದರೆ ಅದು ತುಂಬಾ ಆಸಕ್ತಿದಾಯಕ ಉಡುಗೊರೆಯಾಗಿರುತ್ತದೆ. ನೀನು ನನಗೆ ಹಣ ಕೊಡುತ್ತೀಯಾ ಅತ್ತಿಗೆ? ವಿಜಯ್ ಸಂತೋಷದಿಂದ ಕೇಳಿದನು. ನಾವು ಜೂಜುಕೋರರಲ್ಲ, ಸಾಲ ನೀಡುವವರು ಅಲ್ಲ. ಹಾಗಾದರೆ ನೀನು ನನಗೆ ಏನು ಕೊಡುತ್ತೀಯಾ ಅತ್ತಿಗೆ? ಅವನು ಬೇಡಿಕೊಂಡನು. ಹೇಳು ಅತ್ತಿಗೆ, ವಿಜಯ್ ಒತ್ತಾಯಿಸಿದನು. ಮತ್ತು ಕಾವೇರಿ, ನಾನು ನಿನ್ನನ್ನು ನನ್ನೊಂದಿಗೆ ಮಲಗಲು ಬಿಡುತ್ತೇನೆ ಎಂದಳು. ನಾನು ಪ್ರತಿದಿನ ನಿನ್ನೊಂದಿಗೆ ಮಲಗುತ್ತೇನೆ. ನಾನು ಓದುತ್ತಿರುವಾಗ ನಿದ್ರಿಸಿದಾಗ ನಾನು ನಿನ್ನ ಪಕ್ಕದಲ್ಲಿ ಮಲಗುತ್ತೇನೆ. ನಂತರ ನೀನು ನನ್ನನ್ನು ಎಬ್ಬಿಸಿದಾಗ ಮಾತ್ರ ನಾನು ಮಲಗುತ್ತೇನೆ. ಅತ್ತಿಗೆ ನಕ್ಕಳು. ಓಹ್, ನಾನು ನಿನ್ನ ಸಹೋದರನೊಂದಿಗೆ ಮಲಗಿದಂತೆ ಅಲ್ಲ. ವಿಜಯ್ಗೆ ಹೆಚ್ಚು ಅರ್ಥವಾಗಲಿಲ್ಲ. ಆದರೆ ಅವನು ಮೇ ಇಪ್ಪತ್ತುಗಾಗಿ ಕಾತರದಿಂದ ಕಾಯಲು ಪ್ರಾರಂಭಿಸಿದನು. ಮೇ ಇಪ್ಪತ್ತು ಬಂದಾಗ ಅಮ್ಮ ಬೆಳಿಗ್ಗೆ ಬೇಗನೆ ವಿಜಯ್ಗೆ ಮೊಸರನ್ನ ಮತ್ತು ಅನ್ನವನ್ನು ತಿನ್ನಿಸಿ ಪಟ್ಟಣಕ್ಕೆ ಕಳುಹಿಸಿದರು. ಫಲಿತಾಂಶಗಳನ್ನು ಪರಿಶೀಲಿಸಲು ಅವನು ತನ್ನ ಸ್ನೇಹಿತನ ಮೋಟಾರ್ ಸೈಕಲ್ನಲ್ಲಿ ಹೋದನು. ಅತ್ತಿಗೆಗೆ ನೆಮ್ಮದಿ ಸಿಗಲಿಲ್ಲ. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದಲೇ ವಿಜಯ್ನ ರೋಲ್ ನಂಬರ್ ನೋಂದಣಿ ಮಾಡಲು ಅವಳು ನಾಲ್ಕೈದು ಸ್ಥಳಗಳಿಗೆ ಕರೆ ಮಾಡಿದ್ದಳು. ಮೂರು ಗಂಟೆಗೆ ಯಾರೋ ಕರೆ ಮಾಡಿ ವಿಜಯ್ ಮೊದಲ ದರ್ಜೆಯಲ್ಲಿ ಪಾಸಾಗಿದ್ದಾನೆಂದು ತಿಳಿಸಿದರು. ಅವಳ ಕಣ್ಣುಗಳಲ್ಲಿ ಆನಂದದ ಕಣ್ಣೀರು ತುಂಬಿತು. ವಿಜಯ್ ರಾತ್ರಿ ಒಂಬತ್ತು ಗಂಟೆಗೆ ಮನೆಗೆ ಮರಳಿದನು. ಕೈಯಲ್ಲಿ ಪತ್ರಿಕೆ ಹಿಡಿದುಕೊಂಡು ಅತ್ತಿಗೆಯ ಕೋಣೆಗೆ ಹೋಗುತ್ತಿದ್ದ. ಅಮ್ಮ ಹೇಳಿದಳು, ಮೊದಲು ಊಟ ಮಾಡು, ನಂತರ ಅತ್ತಿಗೆಯ ಮನೆಗೆ ಹೋಗು. ರಾತ್ರಿಯ ಭಜನೆ ನೆರೆಹೊರೆಯಲ್ಲಿ ಪ್ರಾರಂಭವಾಗಿರಬೇಕು. ನಾನು ಎರಡು ಗಂಟೆಗಳಲ್ಲಿ ಹಿಂತಿರುಗುತ್ತೇನೆ. ಅಂದ ಹಾಗೆ ನಿನ್ನ ಸೊಸೆಗೆ ನೀನು ಪಾಸಾದೆ ಅಂತ ಗೊತ್ತು ಅಲ್ಲವೇ? ವಿಜಯ್ ಊಟ ಮಾಡಲು ಆತುರಪಟ್ಟನು. ಆಗ ಅಮ್ಮ, ಮಗನೇ, ಬಾಗಿಲು ಮುಚ್ಚು, ನಾನು ಹೊರಡುತ್ತಿದ್ದೇನೆ ಎಂದಳು. ಊಟ ಅರ್ಧ ಮುಗಿಸಿದ ನಂತರ ವಿಜಯ್ ಕೈ ಮತ್ತು ಮುಖ ತೊಳೆದು ಪತ್ರಿಕೆ ತೆಗೆದುಕೊಂಡು ಅತ್ತಿಗೆಯ ಬಳಿಗೆ ಹೋದನು. ಅವಳು ಮಲಗಿದ್ದಳು. ವಿಜಯ್ ಅಲ್ಲೇ ನಿಂತು ದಿಗ್ಭ್ರಮೆಗೊಂಡು ಅವರನ್ನು ಈ ಸ್ಥಿತಿಯಲ್ಲಿ ನೋಡುತ್ತಿದ್ದ. ಅವನು ನೋಡುವುದನ್ನು ಮುಂದುವರಿಸಬೇಕು ಅಥವಾ ಹಿಂದೆ ತಿರುಗಬೇಕು ಎಂದು ಯೋಚಿಸುತ್ತಿದ್ದಾಗ ಅತ್ತಿಗೆ ಬಹುಶಃ ಸದ್ದು ಕೇಳಿ ಕಣ್ಣು ತೆರೆದು ಕೇಳಿದಳು, ಇಷ್ಟು ಹೊತ್ತು ಎಲ್ಲಿದ್ದೀಯಾ ವಿಜಯ್? ಮೋಟಾರ್ ಸೈಕಲ್ನಲ್ಲಿದ್ದ ನನ್ನ ಸ್ನೇಹಿತೆ ನಮ್ಮನ್ನು ತುಂಬಾ ಹೊತ್ತು ಕರೆದುಕೊಂಡು ಹೋದಳು ಅತ್ತಿಗೆ. ನೀನು ಊಟ ಮಾಡಿದ್ದೀಯಾ? ಹೌದು ಅತ್ತಿಗೆ, ಅಮ್ಮ ಎರಡು ಗಂಟೆಗಳಲ್ಲಿ ಹಿಂತಿರುಗುತ್ತಾಳೆಂದು ಹೇಳಿದ್ದರು. ಅತ್ತಿಗೆ ಹೇಳಿದಳು, ಇಂದು ಮಧ್ಯಾಹ್ನ ನಿನ್ನ ಫಲಿತಾಂಶದ ಬಗ್ಗೆ ನನಗೆ ತಿಳಿಯಿತು. ಈಗ ಹೋಗಿ ಮಲಗು, ನನಗೆ ನಿದ್ದೆ ಬರುತ್ತಿದೆ. ನನ್ನ ಬಹುಮಾನ ಅತ್ತಿಗೆ? ಇದನ್ನು ಕೇಳಿ ಕಾವೇರಿ ನಗಲು ಪ್ರಾರಂಭಿಸಿದಳು. ಸರಿ, ಹೋಗಿ ಬಾಗಿಲನ್ನು ಲಾಕ್ ಮಾಡು. ನಾನು ಅದನ್ನು ಲಾಕ್ ಮಾಡಿದ್ದೇನೆ ಅತ್ತಿಗೆ. ವಿಜಯ್, ನಿನಗೆ ಬಿಸಿಯಾಗುತ್ತಿಲ್ಲವೇ? ಸರಿ, ಈಗ ಬಂದು ಇಲ್ಲಿ ಮಲಗು. ಹದಿನಾರು ವರ್ಷದ ಸುಂದರ ಆರೋಗ್ಯವಂತ ವಿಜಯ್ ಅವಳ ಪಕ್ಕದಲ್ಲಿ ಮಲಗಿದ್ದನು.
ಅತ್ತಿಗೆ ಅವನ ಮುಖವನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ಅವನ ತುಟಿಗಳಿಗೆ ಮುತ್ತಿಕ್ಕಲು ಪ್ರಾರಂಭಿಸಿದಳು. ಸ್ವಲ್ಪ ಸಮಯದ ನಂತರ ಅವನು ತನ್ನ ಗಮ್ಯಸ್ಥಾನವನ್ನು ತಲುಪಿದನು. ಅವರು ಬೇರ್ಪಟ್ಟ ನಂತರ ಕಾವೇರಿ ಬಹಳ ಸಮಯದವರೆಗೆ ವಿಜಯ್ನನ್ನು ಮುದ್ದಿಸುತ್ತಲೇ ಇದ್ದಳು. ಅವಳು ಈಗ ವಿಜಯ್ ಮಲಗು ಎಂದು ಹೇಳಿದಳು. ಪ್ರಕಾಶ್ ಮದುವೆಯಾಗಿ ಏಳು ವರ್ಷಗಳಾಗಿವೆ, ಆದರೆ ಇನ್ನೂ ಮಕ್ಕಳಾಗಿರಲಿಲ್ಲ. ಅಮ್ಮ ಆಗಾಗ್ಗೆ ಹೇಳುತ್ತಿದ್ದಳು, ಈ ಬಾರಿ ನೀವಿಬ್ಬರು ಹೋಗಿ ನಿಮ್ಮನ್ನು ಪರೀಕ್ಷಿಸಿಕೊಳ್ಳಬೇಕು. ಕಾವೇರಿ ನಗಲು ಪ್ರಾರಂಭಿಸುತ್ತಿದ್ದಳು, ನನಗೇನಾಗಿದೆ ಅಮ್ಮ? ಅವರನ್ನು ತಮ್ಮನ್ನು ಪರೀಕ್ಷಿಸಿಕೊಳ್ಳಲು ಹೇಳಿ. ಅಮ್ಮ, ನಿನಗೆ ಯಾವುದೇ ಚಿಂತೆ ಇಲ್ಲ ಸೊಸೆ ಎಂದು ಹೇಳುತ್ತಿದ್ದಳು. ಕಾವೇರಿ ತುಂಬಾ ದುಃಖಿತಳಾಗುತ್ತಿದ್ದಳು. ಅವಳು, ಹೇಳಿ, ನಾನು ಏನು ಮಾಡಬೇಕು ಅಮ್ಮ ಎಂದು ಕೇಳುತ್ತಿದ್ದಳು. ಮೇ ಇಪ್ಪತ್ತರಿಂದ ಕಾವೇರಿಯ ಮುಖವೂ ಹೊಳೆಯುತ್ತಿತ್ತು. ಅವಳು, ವಿಜಯ್, ನಾನು ಇನ್ನು ಮುಂದೆ ನಿನಗೆ ಕಲಿಸಲು ಸಾಧ್ಯವಿಲ್ಲ. ನಾನು ನಿನಗೆ ಒಬ್ಬ ಟ್ಯೂಟರ್ ಅನ್ನು ನೇಮಿಸುತ್ತೇನೆ. ನನ್ನ ಜೊತೆ ಮಲಗಲು ಸಹ ಬರಬೇಡ. ನಿನ್ನ ಮಗ ಇಲ್ಲಿ ಮಲಗುತ್ತಾನೆ ಎಂದು ಹೇಳುತ್ತಿದ್ದಳು. ವಿಜಯ್, ನನ್ನ ಮಗ ಎಲ್ಲಿ ಅತ್ತಿಗೆ ಎಂದು ಕೇಳುತ್ತಿದ್ದನು. ಆಗ ಅವಳು ನಗುತ್ತಾ, ಅವನು ಬಂದಾಗ ನೋಡ್ತೀನಿ. ಒಂದು ಸಂಜೆ ನನ್ನ ಅಣ್ಣ ಪ್ರಕಾಶ್ ಬಂದ. ಅವನು ಸಂತೋಷದಿಂದ ನನ್ನ ಅತ್ತಿಗೆಗೆ, ಈಗ ನಾನು ವಿಜಯ್ಗೆ ಮೋಟಾರ್ ಸೈಕಲ್ ತರಿಸುತ್ತೇನೆ. ಅವನು ನಿನ್ನನ್ನು ಹೊರಗೆ ಕರೆದುಕೊಂಡು ಹೋಗುತ್ತಾನೆ ಎಂದು ಹೇಳಿದನು. ನನ್ನ ಅತ್ತಿಗೆ ಕೋಪಗೊಂಡು, ಸದ್ಯಕ್ಕೆ ಅದು ಇರಲಿ. ಈಗ ವಿಜಯ್ಗೆ ಬೈಕ್ ಕೊಡುವ ಮೂಲಕ ನೀನು ಅವನನ್ನು ಅವನ ಸಾವಿಗೆ ತಳ್ಳುತ್ತೀಯ. ಅವನು ತನ್ನ ಇಂಟರ್ಮೀಡಿಯೇಟ್ ಪರೀಕ್ಷೆಯಲ್ಲಿ ಪಾಸಾದಾಗ ಅವನಿಗೆ ಮೋಟಾರ್ ಸೈಕಲ್ ಕೊಡಿ. ನನ್ನ ಅಣ್ಣ ಕೇಳಿದ, ನೀನು ವಿಜಯ್ಗೆ ಹೇಗೆ ಕಲಿಸಿದ್ದೀಯಾ? ನೀನು ವಿಜ್ಞಾನವನ್ನೇ ಓದಿಲ್ಲ. ನನ್ನ ಅತ್ತಿಗೆ ಹೇಳಿದಳು, ನಾನು ಅವನ ಪುಸ್ತಕಗಳನ್ನು ಓದುತ್ತಿದ್ದೆ. ನನಗೆ ಕೆಲವು ನೋಟ್ಸ್ಗಳು ಕೂಡ ಸಿಕ್ಕಿತ್ತು. ನನ್ನ ಅಣ್ಣ ನಗುತ್ತಾ, ಈ ವರ್ಷ ಅವನಿಗೆ ವ್ಯರ್ಥವಾಗುತ್ತದೆ ಎಂದು ನಾನು ಭಾವಿಸಿದೆ. ಆದರೆ ನೀನು ಒಳ್ಳೆಯ ಕೆಲಸ ಮಾಡಿದ್ದೀರಿ. ಅವಳು ಹೇಳಿದಳು, ನಾನು ಅವನಿಗೆ ಇನ್ನು ಮುಂದೆ ಕಲಿಸಲು ಸಾಧ್ಯವಾಗುವುದಿಲ್ಲ. ನಾನು ಒಬ್ಬ ಶಿಕ್ಷಕನನ್ನು ನೇಮಿಸಿಕೊಳ್ಳುತ್ತೇನೆ. ಪ್ರಕಾಶ್ ಹಿಂತಿರುಗಿ ಹೋಗಿ ಮೂರು ತಿಂಗಳಿಗಿಂತ ಹೆಚ್ಚು ಸಮಯವಾಗಿತ್ತು. ವಿಜಯ್ ಮೂರು ಅಥವಾ ನಾಲ್ಕು ಬಾರಿ ಇದೇ ರೀತಿಯ ಪ್ರತಿಫಲಗಳನ್ನು ಪಡೆದಿದ್ದನು, ಕೆಲವೊಮ್ಮೆ ಕೈಗಳನ್ನು ಕಟ್ಟಿಕೊಂಡು ಬೇಡಿಕೊಳ್ಳುವ ಮೂಲಕ, ಅವಳ ಪಾದಗಳನ್ನು ಹಿಡಿದುಕೊಳ್ಳುವ ಮೂಲಕ ಅಥವಾ ಉಪವಾಸ ಸತ್ಯಾಗ್ರಹ ಮಾಡುವ ಮೂಲಕ. ಒಂದು ದಿನ ಅವಳು ಅಂಗಳದಲ್ಲಿರುವ ಹ್ಯಾಂಡ್ ಪಂಪ್ ಬಳಿ ವಾಂತಿ ಮಾಡುತ್ತಿದ್ದಳು. ವಿಜಯ್ ಅಲ್ಲಿಯೇ ನಿಂತು ಗೊಂದಲಕ್ಕೊಳಗಾಗಿದ್ದನು. ಅವನು ಕೇಳಿದನು, ನಾನು ನಿನಗೆ ವಾಂತಿ ನಿವಾರಕ ಔಷಧ ತರಬೇಕೇ ಅತ್ತಿಗೆ? ಅವಳು ನಗುತ್ತಾ, ಇದೆಲ್ಲ ನಿನ್ನ ದುಷ್ಕೃತ್ಯ ವಿಜಯ್. ನನಗೆ ಈ ಬಹುಮಾನ ಕೊಟ್ಟವಳು ನೀನೇ. ಅಮ್ಮ ಕೂಡ ಅಲ್ಲಿಗೆ ಬಂದಳು. ಸೊಸೆ ವಾಂತಿ ಮಾಡುವುದನ್ನು ನೋಡಿ ಅವಳ ಅನುಭವಿ ಕಣ್ಣುಗಳು ಸಂತೋಷದಿಂದ ಬೆಳಗಿದವು. ಪ್ರಕಾಶ್ಗೂ ತಿಳಿಸಲು ಅಮ್ಮ ಕೇಳಿಕೊಂಡಳು. ಹಾಗಾಗಿ ಕಾವೇರಿ ಸ್ವಲ್ಪವೂ ಸಿದ್ಧವಾಗಿರಲಿಲ್ಲ.
ಅಮ್ಮ ಸೊಸೆ, ಕೆಲಸ ಬಿಡು. ಏನಾದರೂ ಸಮಸ್ಯೆ ಇದ್ದರೆ ವಿಜಯ್ನನ್ನು ಔಷಧಿ ತರಲು ಕಳುಹಿಸು ಎಂದಳು. ಇದು ವಿಜಯ್ನ ತಿಳುವಳಿಕೆಯನ್ನು ಬದಲಾಯಿಸುತ್ತಿರಲಿಲ್ಲ. ಅವಳು ಅತ್ತಿಗೆಯನ್ನು ಕೇಳಿದಾಗ ಕೆಲವೇ ದಿನಗಳಲ್ಲಿ ನಿನಗೆ ತಿಳಿಯುತ್ತದೆ ಎಂದಳು. ಪಟ್ಟಣದ ವೈದ್ಯರು ಕೂಡ ಬಂದು ಅವಳಿಗೆ, ಅಮ್ಮ, ಈಗ ನಿನ್ನ ಸೊಸೆಗೆ ದಿನಕ್ಕೆ ನಾಲ್ಕರಿಂದ ಐದು ಬಾರಿ ಲಘು ಊಟ ಕೊಡು. ಅವಳು ಎಷ್ಟು ಬೇಕಾದರೂ ಹಣ್ಣು ತಿನ್ನಬಹುದು ಮತ್ತು ಅವಳಿಗೆ ಪ್ರತಿದಿನ ಹಾಲು ಮತ್ತು ಮೊಸರು ಕೊಡಬಹುದು. ಅವಳಿಗೆ ಯಾವುದೇ ಸಮಸ್ಯೆಗಳಿದ್ದರೆ ನನ್ನನ್ನು ಮನೆಗೆ ಕರೆ ಮಾಡು. ನೀವೇ ಯಾವುದೇ ಔಷಧಿ ತೆಗೆದುಕೊಳ್ಳಬೇಡಿ. ಒಂದು ದಿನ ಹಳ್ಳಿಯ ಒಬ್ಬ ವ್ಯಕ್ತಿ ಅಭಿನಂದನಾ ಹಾಡನ್ನು ನುಡಿಸಲು ಡ್ರಮ್ನೊಂದಿಗೆ ಬಂದನು. ಎಲ್ಲ ಮಹಿಳೆಯರು ಮತ್ತು ಮಕ್ಕಳು ಅವನ ಸುತ್ತಲೂ ನಿಂತಿದ್ದರು. ವಿಜಯ್ ಕೇಳಿದ, ಅತ್ತಿಗೆ, ಅವನು ಏಕೆ ನುಡಿಸುತ್ತಿದ್ದಾನೆ? ಅತ್ತಿಗೆ, ಬಹುಶಃ ಅಮ್ಮ ಕರೆ ಮಾಡಿರಬಹುದು ಎಂದಳು. ಏಕೆ? ವಿಜಯ್ ಕೇಳಿದ. ಓ, ಅವನು ನಿಮ್ಮ ಮಗನನ್ನು ಸ್ವಾಗತಿಸುವುದಿಲ್ಲ, ಕಾವೇರಿ ನಗುತ್ತಾ ಹೇಳಿದಳು.